ಇನ್ನು ಈ ಅವರ ಆಲೋಚನಾ ಶಕ್ತಿ ಕಲ್ಪನೆಗೆ ನಿಲುಕದ್ದಾಗಿರ್ತಕ್ಕಂಥದ್ದು. ಬಹಳಷ್ಟು ಅವರು ಮುಂಚೂಣಿಯಲ್ಲಿ ಯೋಚನೆ ಮಾಡ್ತಾರೆ, ಬಹಳ ಮುಂದಾಲೋಚನೆ ಜಾಸ್ತಿ ಇರುತ್ತೆ. ನಾವು ಮುಂದೆ ಭವಿಷ್ಯತ್ತಿನಲ್ಲಿ ಏನೆಲ್ಲ ಮಾಡಬೇಕು ಅಂತೇಳಿ ಕೆಲವೊಂದು ಜನ ನಾವು ಈಗಿಂದ ಯೋಚನೆ ಮಾಡಿದ್ರೆ ಅವರು ಮುಂದಿಲ್ದು ಬರಬೇಕಾಗಿರುವಂಥ ಸಮಸ್ಯೆಗಳ ಬಗ್ಗೆನೂ ಕೂಡ ಅವರು ಅವಲೋಕನೆ ಮಾಡ್ತಕ್ಕಂತಹ ಒಂದು ಅಷ್ಟೊಂದು ಏನಿರ್ತದೆ ಚಾಣಾಕ್ಷತನವಾಗಿರ್ತಕ್ಕಂಥ ನಡೆಯವರು ಪುನರ್ವಸು ನಕ್ಷತ್ರದವರಾಗಿರ್ತಾರೆ. ಆಯ್ತಾ. ಇನ್ನು ಸದಾ ಸಂತೋಷದ ಪ್ರವೃತ್ತಿಯನ್ನ ಒಳಗೊಂಡಿರ್ತಾರೆ. ಯಾವಾಗಲೂ ಒಂಥರ ಖುಷಿಯಾಗಿರ್ಬೇಕು, ಲವಲವಿಕೆಯಿಂದ ಇರಬೇಕು, ಚಟುವಟಿಕೆಯಿಂದ ಇರಬೇಕು ಅನ್ನುವಂಥ ಮನಸ್ಥಿತಿಯವರು ಇವರು. ಆಮೇಲೆ ಉತ್ತಮವಾಗಿರ್ತಕ್ಕಂಥ ಕಲಾಕಾರರು ಮತ್ತು ಧರ್ಮ ಕಾರ್ಯಗಳ ಪ್ರವೀಣರಾಗಿರ್ತಕ್ಕಂಥದ್ದು. ಯಾವುದೇ ಒಂದು ದಾನ ಧರ್ಮಗಳಿದ್ರು ಕೂಡ ಮುಂಚೂಣಿಯಲ್ಲಿರ್ತಾರೆ. ಮತ್ತು ಇವರು ಕಲೆ, ಶಿಕ್ಷಣ, ಸಾಹಿತ್ಯ, ಈ ಥರ ರಂಗಭೂಮಿ ಕಲಾವಿದ, ಈ ರೀತಿಯಂಥ ಕಲೆಗಳಲ್ಲೂ ಕೂಡ ಇವರು ಸ್ವಲ್ಪ ಆಸಕ್ತಿಯನ್ನು ಬೆಳೆಸ್ಕೊಂಡಿರ್ತಾರೆ. ಇವ್ರು ಮಾಡೋಕ್ಕಾಗದೇ ಇದ್ರು ಬೇರೆಯವ್ರಿಗಾದ್ರೂ ಪ್ರೋತ್ಸಾಹ ಮಾಡ್ತಕ್ಕಂಥ ಮನಸ್ಥಿತಿ ಉಳ್ಳವರು. ಇನ್ನು ಉತ್ತಮವಾಗಿರ್ತಕ್ಕಂಥ ಭೋಜನಾ ಪ್ರಿಯರಾಗಿರ್ತಕ್ಕಂಥದ್ದು. ಇವ್ರದೇ ಆದಂಥದ್ದು ಒಂದು ಟೇಸ್ಟ್ ಇರುತ್ತೆ ಊಟದಲ್ಲಿ, ಇದೇ ಥರ ಟೇಸ್ಟ್ ಇದ್ರೆ ಚೆನ್ನಾಗಿರುತ್ತೆ ಅನ್ನುವಂಥದ್ದು. ಸ್ವಲ್ಪ ಡಿಫ್ರೆಂಟ್ ಆಗಿ ಸ್ವಲ್ಪ ಅವಾಗವಾಗ ಅಡಿಗೆ ಮಾಡುವಂತಹ ಮನಸ್ಥಿತಿ ಪುರುಷರಾಗಿದ್ರೆ, ಸ್ತ್ರೀಯರಂತೂ ಸಾಮಾನ್ಯವಾಗಿ ಅಡಿಗೆ ಮಾಡ್ತಾ ಇರ್ತಾರೆ, ಅವ್ರು ಮಾಡಿದ್ರು ಕೂಡ ಅದರಲ್ಲೊಂದು ಸ್ಪೆಷಲ್ ಇರುತ್ತೆ. ಆ ರೀತಿಯಾಗಿರ್ತಕ್ಕಂಥ ಭೋಜನ ಒಂದು ಇದರಲ್ಲಿ ಬಹಳಷ್ಟು ಇವರು ಚಾಣಕ್ಯರಾಗಿರ್ತಾರೆ. ಆಯ್ತಾ. ಇನ್ನು ಅತ್ಯಧಿಕ ಜ್ಞಾಪಕ ಶಕ್ತಿ ಇರತಕ್ಕಂಥದ್ರಿಂದ ಈ ಜ್ಞಾನ ಪ್ರಾಪ್ತಿಯ ಒಂದು ಉದ್ದೇಶದಿಂದ ಬಹಳಷ್ಟು ಜನರಿಗೆ ಒಂದು ಸಹಾಯ ಮಾಡ್ತಕ್ಕಂಥ ಮನಸ್ಥಿತಿ. ಯಾಕಂತಂದ್ರೆ ಸಡನ್ ಆಗಿ ಯಾವುದೇ ಒಂದು ವಿಷಯ ಇದ್ರೂ ಕೂಡ ಅಲ್ಲಿ ಪ್ರಸ್ತಾಪವನ್ನು ಮಾಡಿ ಆ ಸಮಸ್ಯೆಯನ್ನು ಬಗೆಹರಿಸ್ತಕ್ಕಂಥದ್ದು ಜ್ಞಾಪಕ ಶಕ್ತಿ ಇವರು ಒಂದು ಆಸ್ತಿ ಅಂತಾನೆ ಹೇಳ್ಬೋದು. ಇನ್ನು ಇವರು ಸ್ಪಷ್ಟವಾದಂತಹ ನಡವಳಿಕೆ ಜನರಿಗೆ ಸ್ವಲ್ಪ ರೋಷ ಉಂಟಾಗುತ್ತೆ. ಎಷ್ಟೋ ಜನ